ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಮುಂಭಾಗ ಸಭೆಯಲ್ಲಿರುವ ಯಕ್ಷಗಾನ ಕಲಾವಿದರೇ, ಕಲಾ ಪೋಷಕರೇ ಹಾಗೂ ಎಲ್ಲ ಯಕ್ಷಗಾನ ಕಲಾ ಪ್ರೇಮಿಗಳೇ, ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಐವತ್ತು ದಾಟಿ ಐವತ್ಮೂರನೇ ವರ್ಷದಲ್ಲಿದೆ. ನಾನು ಎಪ್ಪತ್ತರ ದಶಕದಲ್ಲಿ, ಅಂದರೆ ಐವತ್ತು ವರ್ಷದ ಹಿಂದೆ ಬೆಳೆದು ನಲಿದ ಕುಣಿದ ಕಲಾರಂಗ. ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತು ಏಳೆಂಟು ವರ್ಷ ನಾನು ಯಕ್ಷಗಾನ ಕಲಾರಂಗ ಹಂಗಾರಕಟ್ಟೆ ಇದರಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಪ್ರದರ್ಶನ ಕಂಡು ಜಯಭೇರಿ ಪಡೆದಿದೆ. ಹಲವು ಸ್ಪರ್ಧೆಗಳಲ್ಲಿ ನಾವು ಜಯಿಸಿದ್ದೇವೆ. ಕರ್ನಾಟಕದಲ್ಲಿಯೂ ಅಲ್ಲದೆ ದೂರದ ಮದ್ರಾಸಿನಲ್ಲಿಯೂ ಸಹ ಪ್ರದರ್ಶನವನ್ನು ನೀಡಿದ ನನ್ನ ನೆನಪು ಇನ್ನೂ ಇದೆ. ಅದಕ್ಕೆ ಮುಖ್ಯ ಶಕ್ತಿ ಅಂದರೆ ನನ್ನ ಗುರುಗಳಾದ ಐರೋಡಿ ಸದಾನಂದ ಹೆಬ್ಬಾರ್ ಅವರು ಹಿಮ್ಮೇಳದಲ್ಲಿ ಇದ್ದಾರೆ. ಅಂದರೆ ಯಾರಿಗೆ ಕಾಲು ಹೆಜ್ಜೆ ಹಾಕಲು ಗೊತ್ತಿಲ್ಲವೋ ಅವರಿಗೂ ಸಹ ಆ ಶಕ್ತಿ ನೀಡುವ ಒಂದು ಕಲೆ ಅವರ ಹತ್ರ ಇದೆ. ಹೀಗೆ ರಾಜಶೇಖರ ಹೆಬ್ಬಾರ್ ಹೇಳಿದರು, ಈ ಯಕ್ಷಗಾನ ಕಲಾಕ್ಕೆ ಸದಾನಂದ ಹೆಬ್ಬಾರ್ ತಮ್ಮ ಐರೋಡಿ ವೈಕುಂಠ ಹೆಬ್ಬಾರ್, ದಿವಂಗತ ಐರೋಡಿ ವೈಕುಂಠ ಹೆಬ್ಬಾರ್. ನಾನು ಎಪ್ಪತ್ತರಿಂದ ವೃತ್ತಿಗಾಗಿ ದೂರ ಹೋದರೂ ರಾಜಶೇಖರ ಹೆಬ್ಬಾರ್ ಹತ್ರ, ವೈಕುಂಠ ಹೆಬ್ಬಾರ್ ಹತ್ರ ಮಾತನಾಡಿ ನಾನು ಇಲ್ಲಿನ ಆಗು ಹೋಗುಗಳನ್ನು ತಿಳ್ಕೊಳ್ತಾ ಇದ್ದೆ, ಹತ್ತಿರವಾಗಿದ್ದೆ. ಸೊ ಹೀಗೆ ಈಗ ನನ್ನ ಮಿತ್ರ ರಾಜಶೇಖರ ಹೆಬ್ಬಾರರು ತನ್ನ ಸರ್ವಸ್ವವನ್ನು ಈ ಕಲಾಕೇಂದ್ರಕ್ಕೆ ಇಟ್ಟಂತೆ ಈ ಕಲಾಕೇಂದ್ರಕ್ಕಾಗಿ ಹಗಲಿರುಳು ದುಡಿ ದುಡಿಯುತ್ತಿರುವುದನ್ನು ನಾನು ನೋಡ್ತಾ ಇದ್ದೇನೆ. ಯಾಕೆ ಹೀಗೆ ಅಂದರೆ ಈಗಿನ ವಾತಾವರಣ, ಯಕ್ಷಗಾನ ಕಲಾ ಪರಂಪರೆ ಅನ್ನುವುದು ದೂರ ಹೋಗ್ತಾ ಇದೆ, ನಾಟಕ ಆಗಿದೆ. ಅದನ್ನು ಸರಿ ದಾರಿಯಲ್ಲಿ ತರಲು ರಾಜಶೇಖರ ಹೆಬ್ಬಾರ್ ತುಂಬ ಶ್ರಮ ಪಡ್ತಾ ಇದ್ದಾರೆ. ಅವರು ಅವರ ಧ್ಯೇಯ ಯಕ್ಷ ಶಿಕ್ಷಣ.
ಕಲಾವಿದರಿಗೆ, ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ, ಪ್ರಾಥಮಿಕ ಶಾಲೆ, ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳಿಗೆ ಉಚಿತವಾಗಿ ವಸತಿ ನೀಡಿ ಶಿಕ್ಷಣ ನೀಡುತ್ತಿರುವುದು. ಅವರನ್ನು ಮುಂದೆ ಈ ವೃತ್ತಿಪರ ಅಥವಾ ತಮ್ಮ ವೃತ್ತಿಯಲ್ಲಿ ಹೋದ ಹವ್ಯಾಸಿ ಕಲಾ ಉತ್ತಮ ಕಲಾವಿದರನ್ನಾಗಿ ಮಾಡುವ ಗುರಿ ಅವರದ್ದು. ಈ ನಿಟ್ಟಿನಲ್ಲಿ ಅವರು ಜಯ ಸಾಧಿಸಿದ್ದಾರೆ ಅಂತ ಹೇಳಲು ನಮ್ಮ ಈಗಿನ ವೃತ್ತಿಪರ ಯಕ್ಷಗಾನ ರಂಗದಲ್ಲಿರುವ ಕಲಾವಿದರು ಕಾಳಿಂಗನವರು ಇರ್ಬೋದು, ಧಾರೇಶ್ವರ್ ಇರ್ಬೋದು, ಮಯೂರ್ ಇರ್ಬೋದು, ರಾಘವೇಂದ್ರ ಮಯೂರ್ ಇರ್ಬೋದು. ಹೀಗೆ ನಾವು ಉತ್ತಮ ಯಕ್ಷಗಾನ ಕಲಾವಿದರನ್ನು ಈ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಜನರು ಅದನ್ನು ಆನಂದಿಸ್ತಾ ಇದ್ದಾರೆ. ಹೀಗೆ ಈ ಯಕ್ಷಗಾನ ಶಿಕ್ಷಣ ಬೆಳೆಯಲಿ, ಪ್ರೋತ್ಸಾಹ ಪ್ರೋತ್ಸಾಹ ನೀಡುವ ಈ ನಮ್ಮ ಕಲಾಭಿಮಾನಿಗಳು ಇದ್ದಾರೆ. ಅವರ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ, ಪ್ರೋತ್ಸಾಹಿಸ್ತಾ ಬಂದಿದ್ದಾರೆ. ಇದು ಶಾಶ್ವತವಾಗಿ ನಡೆಯಲಿ ಅಂತ ನಾನು ಹಾರೈಸ್ತೇನೆ. ಇದರೊಂದಿಗೆ ಈ ಯಕ್ಷಗಾನ ರಂಗದಲ್ಲಿ ನಾನು ಹತ್ತಿರ ಇದ್ದು ಇತ್ತೀಚೆಗೆ ನೋಡ್ತಾ ಇದ್ದೆ, ನಮ್ಮ ಕಲಾವಿದರು ಪಾಂಡಿತ್ಯರು ಹೆಚ್ಚಿನವರು ಅವರಿಗೆ ಈ ಕಲೆ ಅನ್ನೋದು ರಕ್ತಗತವಾಗಿ ಬಂದಿರುವುದು, ಟ್ಯಾಲೆಂಟ್. ಈ ಒಂದು ರಕ್ತಗತವಾಗಿ ಬಂದ ಕಲೆಯ ಜೊತೆಗೆ ಶಿಕ್ಷಣ ಇದ್ದರೆ ಅದರ ಮೆರುಗು ಜಾಸ್ತಿ ಆಗುತ್ತೆ, ಅದಕ್ಕೆ ಅದು ಸುಂದರವಾಗಿ ಮೂಡಿ ಬರುತ್ತೆ. ಈ ಜನ ನಮ್ಮ ಕಲಾಪ್ರೇಮಿಗಳಿಗೆ ಒಂದು ಔತಣದಂತಾಗುತ್ತದೆ. ಆ ಆ ನಿಟ್ಟಿನಲ್ಲಿ ಯಕ್ಷಗಾನ ಕಲಾರಂಗ ಈ ಕೆಲಸ ಮಾಡುತ್ತಾ ಬಂದಿದೆ. ಅವರಿಗೆ ಕಲೆಯ ಪಾಂಡಿತ್ಯ ಇದೆ ಹೌದು, ಆದರೆ ಅವರಿಗೆ ಬೇಕಾದ ಪ್ರೋತ್ಸಾಹ, ಅವರಿಗೆ ಸರಿಯಾದ ಪ್ರೋತ್ಸಾಹ ಬೇಕು. ಈ ಅವರ ಉಳಿವಿಗಾಗಿ ನಮ್ಮ ಅನೇಕ ಸಂಘ ಸಂಸ್ಥೆಗಳು ಅದಕ್ಕಾಗಿ ಶ್ರಮ ಪಡ್ತಾ ಇರುವುದನ್ನು ನೋಡಿದರೆ ನಾವು ಈ ಯಕ್ಷಗಾನ ಕಲಾರಂಗ ಕಲಾವಿದರು ಮುಂದಿನ ಬಹು ವರ್ಷಗಳವರೆಗೆ ಈ ಕಲೆ ಉಳಿಯುತ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ. ಇನ್ನೊಂದು ವಿಷಯ ನಾವು ನೋಡ್ ನಾನು ನೋಡ್ತಾ ಬಂದಿರೋದು, ಕಲಾವಿದರಿಗೆ ಅವರ ಪಾಂಡಿತ್ಯದಿಂದ ಕಲಾ ಪ್ರೇಮಿಗಳಿಗೆ ಒಂದು ಔತಣ ನೀಡ್ತಾರೆ ಹೌದು, ಆದರೆ ಅವರ ಇಳಿ ವಯಸ್ಸಿನಲ್ಲಿ ನಾವು ಅವರನ್ನು ಮರೆತು ಬಿಡ್ತೇವೆ. ಹಾಗಾಗಬಾರದು. ಅನೇಕ ಸಮಯದಲ್ಲಿ ಒಬ್ಬ ಕಲಾವಿದ, ಉತ್ತಮ ಕಲಾವಿದ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ, ಅವನ ಚಿಕಿತ್ಸೆಗೂ ಸಹ ಅವನ ಹತ್ರ ಹಣ ಇರೋದಿಲ್ಲ, ಉತ್ತಮವಾದ ಚಿಕಿತ್ಸೆ ಸಿಗುತ್ತಿಲ್ಲ. ನಂತರ ಮತ್ತೆ ಅವರು ತನ್ನ ಕಲಾ ವೃತ್ತಿಯಿಂದ ನಿವೃತ್ತಿ ಹೊಂದಿದಾಗ ಅವರ ಜೀವನ ಬಹ ಬಹಳ ಹೆಚ್ಚಿನ ಕಲಾವಿದರ ಜೀವನ ಬಹಳ ಕಷ್ಟದಲ್ಲಿರುತ್ತದೆ. ಅವರ ಕುಟುಂಬ ಸಹ ಬಹಳ ಕಷ್ಟದನ್ನು ನೋಡ್ ನೋಡ್ ಕಷ್ಟದಲ್ಲಿ ಇರುವುದನ್ನು ನಾವು ನೋಡ್ತೇವೆ. ಈ ನಿಟ್ಟಿನಲ್ಲಿ ನಮ್ಮ ಕಲಾ ಸಂಘಗಳು, ನಮ್ಮ ಈ ದೇವಸ್ಥಾನದ ಮೇಳಗಳು ಈ ನಿಟ್ಟಿನಲ್ಲಿ ಚಿಂತನೆ ಮಾಡುವುದು ಬಹಳ ಮುಖ್ಯ ಅಂತ. ನಮ್ಮ ಮನ ರಂಜಿಸಿದವರು ಮುಂದೆ ಅವರು ಇಡೀ ವಯಸ್ಸಿನಲ್ಲಿ ಆ ಆ ರೀತಿಯ ಕಷ್ಟವನ್ನು ಅನುಭವಿಸುವ ಒಂದು ಗತಿಯಲ್ಲಿ ಬರಬಾರದು. ಅದಕ್ಕೆ ಮುಖ್ಯ ಕಾರಣ ಅಂದರೆ ಈ ಯಕ್ಷಗಾನ ಕಲಾರಂಗವನ್ನು ಎನ್ನುವುದು ಒಂದು ಅಸಂಘಟಿತ ಕ್ಷೇತ್ರ. ಇದು ಸಂಘಟಿತ ಕ್ಷೇತ್ರ ಆದರೆ ಬಹುತೇಕ ನಮ್ಮ ಭವಿಷ್ಯ ನಿಧಿ ಆಗಲಿ, ಪಿಂಚಣಿ ಆಗಲಿ, ಇಂತಹ ಒಂದು ಸರ್ಕಾರದ ಒಂದು ಸಹಕಾರ ಸಿಗುತ್ತೆ. ಇದೊಂದು ಅಸಂಘಟಿತ ಕ್ಷೇತ್ರ. ಈ ಕ್ಷೇತ್ರವನ್ನು ಸಂಘಟಿತ ಕ್ಷೇತ್ರವನ್ನಾಗಿ ಮಾಡಲು ನಮ್ಮೆಲ್ಲ ಹಿತಚಿಂತಕರು ಈ ನಿಟ್ಟಿನಲ್ಲಿ ಯೋಚಿಸುವುದು ಬಹುಮುಖ್ಯ ಅಂತ ಕಾಣುತ್ತೆ. ಆವಾಗ ನಮಗೆ ಸರಿಯಾದ ಕಲಾವಿದ ಅದನ್ನು ಆ ಆ ಕಲಾ ಜೀವನದಲ್ಲಿ ತನ್ನನ್ನು ಮುಡಿಪಾಗಿರುವ ಒಂದು ಸನ್ನಿವೇಶ ಬರುತ್ತೆ. ಆ ಅವನ ಮುಂದಿನ ಈ ಇಡೀ ವಯಸ್ಸಿನಲ್ಲಿ ಆ ರೀತಿಯ ಕಷ್ಟವನ್ನು ಕಾಣುವ ಪ್ರಸಂಗ ಬರುವುದಿಲ್ಲ. ಅದು ಆ ನಿಟ್ಟಿನಲ್ಲಿ ನನಗೆ ಅನುಕಂಪ ಇದೆ. ಅದಕ್ಕಾಗಿ ನಾನು ಒಂದು ನನ್ನದೇ ಆದಂತಹ ಒಂದು ಯೋ ಯೋಚನೆ ಯೋಜನೆಯನ್ನು ಇತ್ತೀಚೆಗೆ ರಾಜಶೇಖರ್ ಹೆಬ್ಬಾರ್ ಹತ್ರ ನಾನು ಹೇಳ್ತಾ ಇದ್ದೆ. ಅದು ಒಬ್ಬರಿಂದ ಆಗುವ ಕೆಲಸ ಅಲ್ಲ, ಆದರೆ ಒಬ್ಬ ಪ್ರಾರಂಭ ಮಾಡಬಹುದು.
ನನ್ನ ಈ ಯಕ್ಷಗಾನ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರದಲ್ಲಿ ರಾಜಶೇಖರ್ ಹೆಬ್ಬಾರರು, ನಾನು ಮತ್ತೆ ಗುಂಡ್ಮಿ ಭಾಸ್ ಡಾಕ್ಟರ್ ಭಾಸ್ಕರ್ ಮಯ್ಯ ಮಯ್ಯರವರು ನಾವು ಆಪ್ತ ಮಿತ್ರರು. ಕುಂದಾಪುರ ಭಂಡಾರ್ಕರ್ಸ್ ಕಾಲೇಜಿನಲ್ಲಿ ಅವರ ಪರಿಚಯ ಆಯಿತು. ನಂತರ ಈ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರದಲ್ಲಿ ಇನ್ನೂ ಹತ್ತಿರವಾದೆವು. ನಾವಿಬ್ಬರು ಒಟ್ಟಿಗೆ ಮೈಸೂರಿನಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದೆವು. ನಂತರ ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಡಾಕ್ಟರೇಟ್ ಮಾಡಿದರು, ಪೋಸ್ಟ್ ಡಾಕ್ಟರಲ್ ಮಾಡಿದರು ಯು ಎಸ್ ಎಯಲ್ಲಿ. ನಂತರ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಅಕಾಲಿಕ ಮೃತ್ಯು ತಗಲಿ ನಮ್ ನಮ್ಮಿಂದ ದೂರವಾದರು. ಗುಂಡ್ಮಿ ಭಾಸ್ಕರ್ ಮಯ್ಯರನ್ನು ನಾನು ಇಂದು ಅಗಲಿದ ಆ ನೋವು ಇದೆ. ಏನಿದ್ರು ನಮ್ಮೊಟ್ಟಿಗೆ ಇದ್ದವರು, ಅವರ ನೆನಪು ಈ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರದಲ್ಲಿ ಶಾಶ್ವತವಾಗಿರಬೇಕು. ನನ್ನ ನಿಜ ಜೀವನದಲ್ಲಿ ತುಂಬ ಸಹಾಯ ಮಾಡಿದವರು. ಆಪ್ತ ಮಿತ್ರ ಅಂದರೆ ಒಂದು ಕುಟುಂಬ ಇದ್ದ ಹಾಗೆ ನನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದರು. ಅವರ ಆ ನೆನಪು ಈ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಶಾಶ್ವತವಾಗಿರಬೇಕು. ನನ್ನದೊಂದು ಉಪಕಾರ ಸ್ಮರಣೆ ಇರಬೇಕು ಹಾಗೂ ನಮ್ಮ ಕಲಾವಿದರಿಗೆ ಇದರಿಂದ ಸಹಾಯ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಾನು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ಪ್ರತಿ ವರ್ಷ ಒಬ್ಬ ಅಥವಾ ಇಬ್ಬರು ಉದಯೋನ್ಮುಖ ಯುವ ಬಡ ಕಲಾವಿದರಿಗೆ ಒಂದು ಪ್ರಶಸ್ತಿ ಮೂಲಕ, ಪ್ರಶಸ್ತಿ ಅಂದರೆ ನಾವಿವತ್ತು ಕೊಟ್ಟು ಮರೆತು ಬಿಟ್ಟ ಆ ರೀತಿ ಅಲ್ಲ, ಅವರ ಕಷ್ಟಕಾಲದಲ್ಲಿ ಅದು ಸಹಾಯ ಆಗಬೇಕು, ಅವರ ಈ ವಯಸ್ಸಿನಲ್ಲಿ ಅವರಿಗೆ ಸಹಾಯ ಆಗಬೇಕು ಅನ್ನುವ ಒಂದು ಯೋಜನೆ. ಅಂದರೆ ಪ್ರಧಾನಮಂತ್ರಿ ಪಿಂಚ ಅಟಲ್ ಪೆನ್ಷನ್ ಯೋಜನಾ ಅದನ್ನು ನಾನು ನಿರ್ಧರಿಸಿದ್ದೇನೆ. ಪ್ರತಿ ವರ್ಷ ಒಬ್ಬ ಯುವ ಕಲಾವಿದನಿಗೆ ಈ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರದಿಂದ ಕೊಡಿಸುವ ಒಂದು ಭರವಸೆಯನ್ನು ನಾನು ನಿಮ್ಮೊಂದಿಗೆ ಇಟ್ಟಿದ್ದೇನೆ. ಇದನ್ನು ನಮ್ಮ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರದ ಪದಾಧಿಕಾರಿಗಳು ಇದನ್ನು ವಿಮರ್ಶಿಸಿ ಅದಕ್ಕೆ ಬೇಕಾದ ನಕ್ಷೆ, ರೂಪುರೇಖೆ ಇವನ್ನು ಹಾಕಿ ಅವರು ಒಪ್ಪಿದರೆ ಅತಿ ಶೀಘ್ರದಲ್ಲಿ ಒಂದು ವರ್ಷದ ಒಳಗೆ ಈ ಒಂದು ಯೋಜನೆಯನ್ನು ತರಲು ಒಂದು ಪ್ರಾರಂಭಿಕ ಹಂತವಾಗಿ ಒಂದು ಸಣ್ಣ ಈ ಕಲಾ ಜಗತ್ತಿಗೆ, ಕಲಾ ಕ್ಷೇತ್ರಕ್ಕೆ ಒಂದು ಸಣ್ಣ ಕಾಣಿಕೆಯಾಗಿ ನೀಡಲು ನಾನು ನಿರ್ಧರಿಸಿದ್ದೇನೆ. ಕಲಾ ಮಾತೆ ಇದನ್ನು ನಮ್ಮನ್ನು ಹರಿಸ್ತಾಳೆ ಅಂತ ನನಗೆ ಭರವಸೆ ಇದೆ. ಇಷ್ಟನ್ನು ಹೇಳಿ ಈ ಇಂದು ನನಗೆ ಅವಕಾಶ ಮಾಡಿಕೊಟ್ಟ ಯಕ್ಷಗಾನ ಕಲಾಕೇಂದ್ರ ಹಂಗಾರಕಟ್ಟೆ ಇದರ ಎಲ್ಲ ಪದಾಧಿಕಾರಿಗಳು, ಮುಖ್ಯವಾಗಿ ನನ್ನ ಮಿತ್ರ ರಾಜಶೇಖರ್ ಹೆಬ್ಬಾರ್ರಿಗೂ, ರಾಜಶೇಖರ್ ಹೆಬ್ಬಾರರ ಜೀವನ, ಅವರ ಆರೋಗ್ಯ, ಕಲಾದೇವಿ ಚೆನ್ನಾಗಿಟ್ಟಿರಲಿ, ಇನ್ನೂ ಹೆಚ್ಚಿನ ಈ ಈ ಯಕ್ಷಗಾನ ಕಲಾ ಕೇಂದ್ರಕ್ಕೆ ಅವರ ಒಂದು ಕೆಲಸ ಮುಂದುವರಿಯುತ್ತಾ ಇರಲಿ, ಇದು ಶಾಶ್ವತವಾಗಿರಲಿ ಅಂತ ಆ ದೇವಿಯನ್ನು ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮುಂದಿನ ಕಾರ್ಯಕ್ರಮವಾಗಿ.